ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಉದಾತ್ತ ಅನುದಾತ್ತ ಸಂಧಿ 9ನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದೇನೆ. ತಾವು ದೊಡ್ಡೋರು, ನಮಗೆಲ್ಲ ಅನುಗ್ರಹವನ್ನು ಮಾಡುವಂಥ ಸ್ಥಾನದಲ್ಲಿರುವವರು. ಶುರು ಮಾಡೋಣಮ್ಮ.
ಆಯ್ತಮ್ಮ, ಆಯ್ತು.
ಮೊದಲು ನಿಮ್ಮ ಹೆಸರು ಹೇಳಿಮ್ಮ.
ಲೀಲಾವತಿ ಬಲರಾಮ.
ಸ್ವಲ್ಪ ಜೋರಾಗಿ.
ಲೀಲಾವತಿ ಬಲರಾಮ್.
ಲೀಲಾವತಿ ಬಲರಾಮ್.
ಹ್ಞೂ
ಓಕೆ, ಆ ಬಲರಾಮ್ ಅನ್ನೋದು ನಿಮಗೆ ಬಲ ಕೊಡುತ್ತೆ ಅಲ್ವಾ ಅಲ್ಲಿ ನಿಮ್ಮ ಹೆಸರು ಹೇಳಲಿಕ್ಕೆ. ಓಕೆ, ಹೋಗೋಣ ನಾವು ಪ್ರಶ್ನೋತ್ತರಕ್ಕೆ.
ಹ್ಞೂ ಹ್ಞೂ ಆಯ್ತು, ಆಯ್ತಮ್ಮ, ಕೇಳಿ.
ಹಾಂ, ಕೇಳಲ? ಯಾವುದು ಉದಾತ್ತ ಸ್ವರವೆನಿಸುತ್ತದೆ? ಯಾವುದು ಉದಾತ್ತ?
ಉಚ್ಚ ಸ್ವರ.
ಹೌದು, ಹೇಳಿ, ಮುಂದೆ ಹೇಳಿ.
ಉಚ್ಚ ಸ್ವರ ಉದಾತ್ತ ಸ್ವರ ಅನಿಸುತ್ತೆ.
ಹಾಂ, ಹೌದು ಹೌದು, ಜೋರಾಗಿ ಹೇಳಿ.
ಉಚ್ಚ ಸ್ವರ ಉದಾತ್ತ ಸ್ವರ ಅನ್ನಿಸುತ್ತೆ.
ಅನಿಸುತ್ತೆ.
ಹಾಂ, ಹೆಚ್ಚಾಗಿ ಹಾಂ ಸ್ವರ ಅತ್ಯಂತ ಹೆಚ್ಚಾಗಿರುವಂಥ ಸ್ವರಕ್ಕೆ ಉಚ್ಚ ಸ್ವರ, ಉಚ್ಚ ಸ್ವರ ಹೇಳ್ತಾರೆ.
ಅಂದರೆ ಅತ್ಯಂತ ಹೆಚ್ಚಾಗಿ ಇರುವ ಸ್ವರವು ಉಚ್ಚ ಸ್ವರ ಅಂತ ಹೇಳ್ತಾರೆ. ಸರಿಯಾದ ಉತ್ತರ. ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಮ್ಮ. ಹಾಂ, ಮುಂದಿನ ಒಂದು ಇದಕ್ಕೆ ಹೋಗ್ಲಾ ನಾನು, ಪ್ರಶ್ನೆಗೆ ಹೋಗ್ಲಾ?
ಆಗಲಿ.
ಹ್ಞೂ. ಕಾಲಿಕ ಕರ್ಮಗಳು ಎಂದರೆ ಯಾವ ಕರ್ಮಗಳು? ಕಾಲಿಕ ಕರ್ಮಗಳು.
ಆ ಕಾಲಕ್ಕೆ
ಹಾಂ,
ಮಾಡುವಂಥ ಕರ್ಮಗಳನ್ನು ಕಾಲಿಕ ಕರ್ಮಗಳು.
ಸರಿ ಅಮ್ಮ, ಸರಿಯಾದ ಉತ್ತರ. ಕಾಲವನ್ನು ಅನುಸರಿಸಿ ಮಾಡುವ ಕರ್ಮಗಳೇ ಕಾಲಿಕ ಕರ್ಮ.
ಅನುಸರಿಸಿ ಕರ್ಮಗಳೇ ಕಾಲಿಕ ಕರ್ಮಗಳು
ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ.
ಅಂತ ಸರಿ ಇದೆ.
ತುಂಬ ಸರಿಯಾಗಿದೆ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಹಾಂ,
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಮ್ಮ. ಹಾಂ, ಸಂತೋಷ ಆಗುತ್ತೆ.
ಹ್ಞೂ ಹ್ಞೂ
ಜನಗಳಿಗೂ ಕೂಡ, ನಿಮ್ಮ ವೀಕ್ಷಕರಿಗೂ ಕೂಡ ತಮ್ಮನ್ನು ನೋಡಿ ತುಂಬ ಸಂತೋಷ ಆಗಿರತ್ತೆ.
ಹ್ಞೂ ಆಯ್ತಮ್ಮ.
ಆದ್ದರಿಂದ ಮುಂದುವರ್ಸೋಣ. ಅನಾದಿ ಲಿಂಗ ಶರೀರದಲ್ಲಿ ತತ್ವ ನಿಯಾಮಕರು ಯಾರು? ಅನಾದಿ ಲಿಂಗ ಶರೀರದಲ್ಲಿ ತತ್ವ ನಿಯಾಮಕರು ಯಾರು?
ಹ್ಞೂ ರಮಾದೇವಿಯವರು.
ಸರಿಯಾದ ಉತ್ತರ, ಜೋರಾಗಿ ಹೇಳಿ.
ರಮಾದೇವಿಯವರು.
ರಮಾದೇವಿಯರು ಅಂತ ಹೇಳಿದ್ರಿ, ಸರಿಯಾದ ಉತ್ತರ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು, ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ. ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ, ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ, ಸಾಟಿ ಇಲ್ಲದೆ ಮಾಡಿ ಪೂರ್ಣ ನೋಟದಿಂದಲೇ ಸುಖಿಸುತಿಹಳು ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ.
ಸುಖಿಸುತ್ತಿಹಳೋ ಏನೋ ಧನ್ಯಳೋ ಎಂಥ ಮಾನ್ಯಳೋ.
ಇನ್ನು ತಮಗೆ ಕೊನೆ ಪ್ರಶ್ನೆಗೆ ಬರೋಣ.
ಹ್ಞೂ ಹ್ಞೂ
ಕೊನೆ ಪ್ರಶ್ನೆ, ಎಲ್ಲ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡ್ತಾ ಇದ್ದೀರಿ ಧೈರ್ಯವಾಗಿ, ಜೋರಾಗಿ.
ಹ್ಞೂ
ನಿಜವಾಗ್ಲೂ ನಿಮ್ಮ ಒಂದು ಶ್ರದ್ಧೆ ಇದು ತುಂಬ ಇದೆ.
ಹ್ಞೂ ಹ್ಞೂ
ಮುಂದೆ ಹೋಗೋಣ. ಬ್ರಹ್ಮನಾಡಿಯ ಹೃತ್ಪದ್ಮಗತ ಬ್ರಹ್ಮನಾಡಿಯ ಹೃತ್ಪದ್ಮಗತ ಮೂಲೇಶನ ಪಾದಾಶ್ರಿತರಾಗಿ ಯಾರಿದ್ದಾರೆ?
ಹ್ಞೂ ಹ್ಞೂ ಬ್ರಹ್ಮನಾಡಿಯ.
ಹಾಂ, ಹೃತ್ಪದ್ಮಗತ ಮೂಲೇಶನ ಇದು ಪಾದಾಶ್ರಿತರಾಗಿ ಯಾರಿರ್ತಾರೆ?
ಹ್ಞೂ ಹ್ಞೂ ಹ್ಞೂ
ಮೂಲೇಶ.
ಲಿಂಗರೂಪನ ಅಲ್ಲ, ಲಿಂಗ ಅಲ್ಲ. ಹ್ಞೂ ಲಿಂಗರೂಪ.
ಹ್ಞೂ
ಪ್ರಶ್ನೆ ಕೇಳಿ ಇನ್ನೊಂದು ಸಲ ಪ್ರಶ್ನೆ.
ಹ್ಞೂ ಕೇಳಿ.
ಇನ್ನೊಂದ್ಸಲ ಕೇಳ. ಕೇಳ.
ಪದ್ಮ ಅಡಿಯ.
ಬ್ರಹ್ಮನಾಡಿಯ ಹೃತ್ಪದ್ಮಗತ ಮೂಲೇಶ ಇದರಲ್ಲಿ ಹಾಂ, ಅಲ್ಲಿ ಪಾದಾಶ್ರಿತರಾಗಿ ಯಾರಿರ್ತಾರೆ?
ಹ್ಞೂ ಇದರಲ್ಲಿ. ಹ್ಞೂ ಬಿಂದು ರೂಪನಾದ ಪರಮಾತ್ಮ.
ಅಲ್ಲ ಅಲ್ಲ, ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ಬರುತ್ತೆ ನಿಮಗೆ.
ಅಲ್ಲ. ಹ್ಞೂ
ಮೂಲೇಶನ ಪಾದ,
ಮೂಲೇಶ.
ಮೂಲೇಶ.
ಪಾದ, ಮೂಲೇಶನ
ಹಾಂ, ಮೂಲೇಶನ
ಹ್ಞೂ
ಪಾದ.
ಪಾದದಲ್ಲಿ.
ಪಾದದಲ್ಲಿ, ಮೂಲೇಶನ ಪಾದದಲ್ಲಿ.
ಹಾಂ ಹಾಂ, ಸ್ವಲ್ಪ ಕ್ಲೂ ಕೊಟ್ಬಿಡ್ತೀನಿ ನಿಮಗೆ. ಹಾಂ, ಕರವ ಮುಗಿದ ಮುಖ್ಯ ಪ್ರಾಣ.
ಆ ಪ್ರಾಣದೇವರು.
ಯಾರು? ಮುಖ್ಯ ಪ್ರಾಣದೇವರು ಮೂಲೇಶನ ಪಾದಾಶ್ರಿತರಾಗಿ ಇರ್ತಾರೆ ಅಲ್ವಾ?
ಪ್ರಾಣದೇವರು ಪಾದದಾಗ ಇರ್ತಾರೆ ಅಲ್ಲಿ. ಹ್ಞೂ, ಹೌದೌದು.
ಅಮ್ಮ, ಎಲ್ಲ ಒಂದು ನಮ್ಮ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಹೇಳಿದ್ರಿ. ಯಾವುದೂ ನೆನಪಿಲ್ಲ, ನನಗೆ ಆಗಲ್ಲ ಅಂತ ಬಂದವರು ಯಾವುದು ಪ್ರಶ್ನೆಗಳನ್ನು ಬಿಡಲಿಲ್ಲ ನೀವು ಅಲ್ವಾ? ಎಲ್ಲದಕ್ಕೂ ಸರಿಯಾಗಿ ಹೇಳಿದ್ರಿ.
ಆದರೂ ಒಂದು ಕಡೆಗೆ
ತಾವು ಏನು ಮಾಡ್ತಿದ್ದೀರಮ್ಮ ಇದರಲ್ಲಿ? ನೀವು ತಮ್ಮ ಒಂದು ಹವ್ಯಾಸಗಳೇನು?
ನಾವೇನಿಲ್ಲ, ಗೃಹಿಣಿ. ಹವ್ಯಾಸ ಇದೆ, ಓದೋದು ಅಷ್ಟೇ.
ಓದೋದು, ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದೋದು.
ಅದೊಂದು ಸರಿ. ಹಾಂ, ಭಗವದ್ಗೀತೆ ಓದೋದು, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದು, ಲಕ್ಷ್ಮೀ ಶೋಭಾನೆ ಇವೆಲ್ಲ ಹೇಳ್ಕೊಳ್ಳೋದು ಡೈಲಿ ಅದೆಲ್ಲ.
ಹಾಂ, ಓಕೆ, ಹಾಂ, ಅದೆಲ್ಲ ಹೇಳಿ ಸತ್ಕಾಲಕ್ಷೇಪ ಮಾಡ್ತಾ ಇರ್ತೀರ ಅಲ್ವಾ?
ಹಾಂ, ಇರ್ತೀವಿ. ಹ್ಞೂ, ನಮ್ಮ ಅದೇ ಎಲ್ಲ ನಮ್ಮ ಕಥೆನೇ.
ತುಂಬ ಸಂತೋಷ ಆಯ್ತಮ್ಮ ತಮ್ಮ ಜೊತೆಗೆ ನಾವು ಭಾಗವಹಿಸಿದ್ದಕ್ಕೆ.
ಅಂದರೆ ಈಗ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ.
ಹಾಂ, ಆದ್ರೂ ಎಲ್ಲ ಜ್ಞಾಪಿಸ್ಕೊಂಡು ಹೇಳಿದ್ದೀರಾ.
ಹಾಂ.
ತಮಗೆ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ಧನ್ಯವಾದಗಳಮ್ಮ.